ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗ 11, 11:15 ಆಗೈತೆ ನೋಡ್ರಿ. ಸೊ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ಆ್ಯಕ್ಚುಲಿ ಇವತ್ತು ಯೋಗ ಡೇ, ಯೋಗ ಕ್ಲಾಸ್ ಇರಲಿಲ್ಲ. ಯೋಗ ಡೇ ನಿನ್ನೆ ಸೆಲೆಬ್ರೇಷನ್ ಮಾಡಿ ಯೋಗ ಕ್ಲಾಸ್ ಇರಲಿಲ್ಲ, ರಜಾ ಕೊಟ್ಟಿದ್ರು. ನಾಳೆನೂ ಸಂಡೇ, ನಾಳೆನೂ ರಜಾ. ಹಿಂಗಾಗಿ ಇವತ್ತು ನಾಳೆ 2 ದಿನ ರಜಾ ಐತಿ. ಖರೆ ಅಂದ್ರೆ ಹೋಗೋಕ್ಕೂ ಮನಸ್ಸಿದ್ದಿದ್ದಿಲ್ಲ. ನಿನ್ನೆ ಯೋಗ ಡೇದು ಸೆಲೆಬ್ರೇಷನ್ ಅಂತ ಬೆಳಗ್ಗೆ ಹೋಗಿ ಮಧ್ಯಾಹ್ನ ಪೂರ್ಣಿಮಾ ಅಂತ ಹೋದ್ವಿ. ಫುಲ್ ಫುಲ್ ಡೇ ಏನಾಗಿತ್ತು ಅಂದ್ರೆ ನಿನ್ನೆ ಬ್ಯುಸಿನೇ ಆಗಿಬಿಟ್ಟಿತ್ತು ಕೆಲಸನೂ. ಆಮೇಲೆ ಸುಸ್ತು ಬೇರೆ ಆಗಕತ್ತಿತ್ತು. ಆಮೇಲೆ ನಂದು ಎರಡೆರಡು ವ್ಲಾಗ್ ಶೂಟ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಒಂಥರ ಇದು ಆಗಕತ್ಬಿಟ್ಟಿತ್ತು ನಿನ್ನೆ. ಸೊ ಒಳ್ಳೇದಾತ ರಜಾ ಕೊಟ್ಟಿದ್ದಕ್ಕೂ ಖರೆ ಹೇಳ್ಬೇಕಂದ್ರೆ. ಅಂದ್ರೆ ನಾನು ಬೆಳಗ್ಗೆ ಲಘುನ ಎದ್ದಿದ್ದೆ. ನಿನ್ನೆ ರಾತ್ರಿನ ಹಾಕಿದ್ರು. ಯಾಕಂದ್ರೆ ಸ್ಕೂಲಿಗಂತೂ ಹೇಳ್ಬೇಕಲ್ಲ, ಸಿದ್ದು ಸ್ಕೂಲು, ಧೀರಜ್ ಮತ್ತು ಮನೆಯವ್ರು ಹೋಗೋರಂತ ನಾನು ದಿನ ಹೇಳ್ತಿಲ್ಲ, ಅದೇ ಟೈಮಿಗೆ ಹೇಳಿದೆ. ಬಟ್ ನೀನು ರಾತ್ರಿ ಲೇಟ್ ಹಾಕಿದ್ರು ಅವರು ಮೆಸೇಜು, ಕ್ಲಾಸ್ ಇಲ್ಲ ಅಂತಂದು ಹೇಳಿ. ಮತ್ತು ಎದ್ದು ಮತ್ತೆ ಇಬ್ಬರಿಗೂ, ಮೂರು ಜನರಿಗೆ ಬ್ರೇಕ್ಫಾಸ್ಟ್ ಮಾಡಿ, ಬೆಳಗ್ಗೆ ಡಬ್ಬಕ್ಕೆ ಮಾಡಿ ಚಪಾತಿ ಮತ್ತು ಪಲ್ಯ ಬೆಳಿಗ್ಗೆ ಅವ್ರದ್ದು ಇಬ್ಬರು ಡಬ್ಬ ಕಟ್ಟಿಮೇಲೆ ಮತ್ತು ಬ್ರೇಕ್ಫಾಸ್ಟಿಗೆ ಅಂತ ನಮಗೆ ಗೋಧಿ ಹಿಟ್ಟಿನ ದೋಸೆ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಶನಿವಾರ ಅಲ್ಲ ಇವತ್ತು, ಮನೆಯವರೆಲ್ಲ ನಾನ್ ವೆಜ್ ಏನು ತಿನ್ನಂಗಿಲ್ಲ. ಸೊ ಹೀಗಾಗಿ ಗೋಧಿ ಮತ್ತು ಸ್ವಲ್ಪ ರವೆ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ನಾನು ದೋಸೆ ಮಾಡ್ತೀನಿ. ಗೋಧಿ ದೋಸೆ ಮಾಡಿದ್ದೆ. ಅದಕ್ಕೆ ಸಿಂಪಲಾಗಿ ಕೊಬ್ಬರಿ ಚಟ್ನಿ ಮಾಡಿರ್ತೀನಿ. ಸೊ ಅದನ್ನು ತಿಂದವರು ಹೋದರು. ಸೊ ಬಾಕಿ ಎಲ್ಲ ಮಾರ್ನಿಂಗ್ ರೂಟೀನ್ ಎಲ್ಲ ರೂಟೀನ್ ಮುಗಿಸ್ಕೊಂಡು ನಾನು ವ್ಲಾಗ್ ಶುರು ಮಾಡಿದ್ರೆ ಅಂತಂದು ಹೇಳಿ ಶುರು ಮಾಡಿದ್ದು. ಕುಕ್ಕರ್ ಇಟ್ಟಿನಿ, ದಾಲು ಕುದಿಸ್ಕೊಂಡಿನಿ. ಅನ್ನ ಸ್ವಲ್ಪ ಲೇಟಾಗಿ ಇಟ್ಟು ಆತು ಅಂತಂತ ಹೇಳಿ. ಯಾಕಂದ್ರೆ ನಾವು ಮೂರು ಜನ ಅಂದರೆ ಒಂದು ಸ್ವಲ್ಪ ಬೇಕಂದ್ರೆ ದಾಲ್ ಮಾಡ್ಕೊಂಡ್ರಾತು, ಇಲ್ಲ ಅಂದ್ರೆ ಮೊಸರು ಐತಿ, ಮೊಸರು ಒಗ್ಗರಣೆ ಎಲ್ಲ ಮಸ್ತ್ ಮಜ್ಜಿಗೆ ಸಾರು ಏನಾದ್ರು ಮಾಡ್ಕೊಂಡ್ರಾತು ಅಂತ ಇಟ್ಕೊಂಡು. ಇನ್ನೂ ಒಂದು ಸ್ವಲ್ಪ ಚಟ್ನಿನೂ ಐತಿ, ಚಟ್ನಿನೂ ಐತಿ ನೋಡ್ರಿ. ಆಮೇಲೆ ಹೀಗಾಗಿ ನೋಡ್ಕೊಂಡು ಮಾಡಿರಾತು ಅಂತಂದು ಹೇಳಿ ಒಂದು ಸ್ವಲ್ಪ ದಾಲು ಕುದಿಸಿ ಇಟ್ಕೊಂಡು ಒಂದು ಸ್ವಲ್ಪ ಸೊಪ್ಪು ಐತಿ, ಪಾಲಕ್ ಸೊಪ್ಪು ನೋಡ್ತೀನಿ. ನಮ್ಮ ಸಿದ್ದು ಪಾಲಕ್ ಸೊಪ್ಪು ಅದೆಲ್ಲ ಹಾಕಿದ್ರೆ ಅವನು ಇಷ್ಟಪಡಂಗಿಲ್ಲ. ಅವ್ನಿಗೆ ಪ್ಲೇನ್ ದಾಲ್ ಇದ್ರೆ ಅನ್ನ ಊಟ ಮಾಡ್ತಾನೆ. ಸೊ ಹೀಗಾಗಿ ನೋಡಿ ಆಮೇಲೆ 1 ಗಂಟೆಗೆ, ಯಾಕಂದ್ರೆ ಇನ್ನೂ ಒಂದು ಗೋಧಿ ಹಿಟ್ಟು ನಾವ ಇಬ್ಬರು ದೋಸೆ ತಿಂದರು, ಧೀರಜ್, ಸಿದ್ದು ಧೀರಜ್ ಅಂತೂ ಹೋಗ್ಬಿಟ್ಟಿದ್ದಲ್ಲ. ಸೊ ಹೀಗಾಗಿ ಸ್ವಲ್ಪ ಹಿಟ್ಟು ಜಾಸ್ತಿ ಆಯಿತು, ಇನ್ನೂ ಒಂದೆರಡು ದೋಸೆನೂ ಉಳ್ಕೊಂಡವು, ಚಟ್ನಿನೂ ಐತಿ. ಅದು ಹಿಟ್ಟು ಜಾಸ್ತಿ ನಾವು ಇಟ್ಬಿಟ್ವಿ ಅಂದರೆ 2:30ಗೆ ಬರ್ತಾನಲ್ರಿ ಸಿದ್ದು, ಅದು ಹಿಟ್ಟು ಭಾಳ ತಿಟ್ರು ಸರಿ ಆಗಂಗಿಲ್ಲ, ಆಮೇಲೆ ದೋಸೆ ಬರಂಗೇ ಇಲ್ಲ. ಸೊ ಎರಡೇ ಎರಡು ದೋಸೆ ಆಗಷ್ಟು ಉಳ್ಕೊಂಡಿತ್ತು. ಸೊ ಅದೇನು ಮಾಡಿದೆ, ಹಾಕಿ ಇಟ್ಟೀನಿ. ತಣ್ಣಗಾದ್ರೂ ಪರವಾಗಿಲ್ಲ ಬಿಡ, ಮಧ್ಯಾಹ್ನ ತಿನ್ನಕ್ಕೆ ಬರ್ತೈತಿ ಅಂತಂದ್ರೆ ಅವೆರಡು ತಣ್ಣಗೆ ದೋಸೆ ಹಾಕಿಟ್ಟಿನಿ. ಇನ್ನು ಮೇನ್ ಅಂದರೆ ಇವತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಹೊರಗಡೆ ಹೋಗ್ಬೇಕಂತ ಅನ್ಕೊಂಡಿನಿ. ನೀವು ಭಾಳಷ್ಟು ಜನರಿಗೆ ಗೊತ್ತಿರ್ಬೇಕು, ಸಖಿ ಮಂಚಿದ್ದು ಅಪ್ಲ ವಾಜಪ್ಲ ಸಖಿ ದಿನ ಇದು ಐತಲ್ರಿ, ಅದನ್ನು ಒಂದೆರಡು ಗಿಫ್ಟು ಉಳ್ಕೊಂಡಿದ್ದು ನಾನು ತರೋದು, ಅದನ್ನು ತರಬೇಕು. ಅದನ್ನು ಒಂದು ಕಿವಿದು ಒಂದು ಮಂಗಳಸೂತ್ರ ಒಂದು ಶಾಪ್ನ್ಯಾಗ ತರೋದಿತ್ತು. ಸೊ ಅದನ್ನೊಂದು ಹೋಗಿ ತರಬೇಕು. ಇದೇ ತಿಂಗಳೆಲ್ಲ ಲಾಸ್ಟಿನ ಅಂದಿದ್ರು ಅವ್ರು, ಜೂನು. ಸೊ ಹೀಗಾಗಿ ಅದನ್ನು ಮಧ್ಯಾಹ್ನ ಹೋಗಬೇಕು ಅಂತ ಅಂದ್ಕೊಂಡಿನಿ. ಹೋದ್ರೆ ಆ ಶಾಪಿಗೆ ಹೋದ್ರೆ ನಾನು ಭಾಳ ಮಾಡಿ ಆ ಶಾಪಿಂಗ್ ಎಲ್ಲ ನಾನು ಒಂದು ವ್ಲಾಗ್ ಮಾಡಿ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಒಂದು ಎರಡು ವ್ಲಾಗ್ನಾಗೆಲ್ಲ ತೋರಿಸೀನಿ. ಸೊ ಇಲ್ಲೇ ನಮ್ಮ ಮನೆ ಹತ್ತಿರ ಐತಿ, ಭಾಳ ಏನು ದೂರ ಏನಿಲ್ಲ, ಒಂದು 2 ಕಿಲೋಮೀಟ್ರ್ ಏನೋ ಆಗ್ತೈತಿ. ಹೋಗಿ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿನಿ. ಮತ್ತು ಇನ್ನೊಂದು ಏನು ಕೆಲಸ ಅಂತಂದ್ರೆ, ಇದು ಏನದು, ಇಲ್ಲಿ ಮೇಲಂತೂ ಚುಚ್ಕೋತಾರಲ್ರಿ ಈ ಥರದ್ದು. ಈ ಕಡೆದು ಅದು ಹಿಂದಿನ ತಿರ್ಪು ಅಂತೀವಲ್ಲ ನಾವು, ಪಿರ್ಕಿ ಅಂತಾರೆ, ತಿರ್ಪು ಅಂತಾರೆ ಕೆಲವೊಬ್ರು, ಅದು ಕಳೆದ್ಬಿಟ್ಟೈತಿ. ಸೊ ಅದನ್ನೊಂದು ಹೋಗಿ, ಯಾಕಂದ್ರೆ ಭಾಳ ದಿನ ಆಗ್ತದೆ, ಒಂದು ವಾರ ಆಯ್ತು. ನಿನ್ನೆ ವಟಪೌರ್ಣಿಮೆ ಪೂಜೆ ಐತಲ್ರಿ, ನಿನ್ನೆ ನಾನು ಮೊನ್ನೆನ ಇದನ್ನ ಹಾಕೊಂಬರೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ ಸಿಗೋಲ್ದು. ಆಮೇಲೆ ಹೋಗಾಕನು ಮಧ್ಯಾಹ್ನ ಏನಾಗ್ತೈತೆ ಅಂದ್ರೆ, ಇವ್ನ ಕ್ಲಾಸು, ಇವನು ರಿವಿಷನ್, ಅದು ಇದಂದ್ರೆ ಹೋಗ್ಬಿಡುತ್ತೆ ಟೈಮು. ಸ್ವಲ್ಪ ಹಿಂಗಾಗಿ ಬರುತ್ತೆ, ಹೊರಗೆ ಹೋಗೋಕೆ ಟೈಮ್ ಸಿಗ್ವಲ್ದು. ಸೊ ನೀನು ವಟಪೌರ್ಣಿಮೆ ಪೂಜೆ ನೋಡ್ರಿ ಹಂಗಾತು. ಸೊ ಇವತ್ತು ಹೋಗಬೇಕು ಅಂತ ಎಷ್ಟು ಬಡ ಬಡ ಅನ್ಸತ್ತೆ ನೋಡ್ರಿ. ಸೊ ನಿನ್ನೆ ಮುತ್ತಿನ ಬೆಳ್ಳಲ್ಲಿ ಇಟ್ಕೊಂಡಿದ್ದೆಲ್ಲ, ಸೊ ಕಿವಿಲೆಲ್ಲ ನೋವಾಗ್ಬಿಟ್ಟ, ವಜ್ಜ ಅಂದ್ರೆ ವಜ್ಜಿತು. ಸೊ ಹಿಂಗಾಗಿ ಕಿವಿತ್ತು ತೆಗೆದು ಇಟ್ಟಿನಿ. ಸೊ ಇದು ಮೇಲಿಂದ ಹಾಕ್ಸ್ಕೊಂಬರ್ಬೇಕು ತಿರ್ಪು. ಇದೊಂದು ಕೆಲಸ ಐತಿ ಮೇನ್. ಇವತ್ತು ಎರಡು ಮಾಡಬೇಕಂತ ಅನ್ಕೊಂಡಿನಿ. ಇನ್ನು ಕೆಲಸ ಅಂತೂ ಆಲ್ಮೋಸ್ಟ್ ಆಗೈತಿ. ಮತ್ತು ಸಾಯಂಕಾಲದ ಏನಾದರೂ ಅಡುಗೆ ಇದ್ರೆ ಅಷ್ಟೇ ಐತಿ ಇವತ್ತು. ಸಿದ್ದು ಅಂತ 2:30ಗೆ ಬರ್ತಾನಲ್ರಿ, ಅವ್ನ ಕ್ಲಾಸ್ ಹೋದ್ರೆ ಅವನಿಗೆ ಬ್ಯುಸಿ ಆಗ್ಬಿಡ್ತಾನೆ. ಇವತ್ತೇ ಅಬೇಕಾಸ್ ಕ್ಲಾಸ್ ಇಲ್ಲ, ಮತ್ತು ಟೆಸ್ಟ್ಗಳು ಅವನು ಬಿಡ್ಸೋವಿರ್ತಾವೆ, ಮಾಕ್ ಟೆಸ್ಟು ಅವು ಏನು ಅಬೇಕಾಸದು ಆನ್ಲೈನ್ ಎಕ್ಸಾಮ್ ಇದ್ವು, ಅವನಷ್ಟೇ ಅವನು ಮಾಡ್ಕೋತಾನೆ. ಬಾಕಿ ಅಂತೂ ನಂದು ರೂಟೀನ್ ಇಷ್ಟು ನಡ್ದತ್ ನೋಡ್ರಿ. ಮೇನ್ ನೀವು ಎರಡು ಹೋಗ್ಬೇಕು ಅಂತ ಅಂದ್ಕೊಂಡು ನೋಡ್ತೀನಿ. ಹೋದ್ರೂ ಏನಾಗತ್ತಂದ್ರೆ ಸಿದ್ದು ಬಂದಮೇಲೆ ಊಟ ಗೀಟ ಮಾಡಿ 3 ಗಂಟೆ ಮೇಲೆ ಹೋಗ್ಬೇಕು. ಸೊ ಹೋದ್ರೆ ಶೇರ್ ಮಾಡ್ಕೋತೀನಿ. ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತತಿ ಅಂತ. ಮತ್ತು ಸಾಯಂಕಾಲ ಈವ್ನಿಂಗ್ ರೂಟೀನನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ನಿಮ್ಮ ಜೊತೆಗೆ ನಾನು ಮಾತಾಡ್ಕೊತನ ಸೌತೆ ಬೀಜದ ಪಾಯಸ ಮಾಡಾಕತ್ತಿದ್ದೆ. ಒಂದು ಶಾರ್ಟ್ ವಿಡಿಯೋ ಒಂದು ಹಿಂಗೆ ಫುಲ್ ನನ್ನ ವ್ಲಾಗಿಗೆ ಸಲುವಾಗಿ ಶೂಟ್ ಮಾಡ್ಕೋದು ಮಾಡಾಕತ್ತಿದ್ದೆ. ಇನ್ನು ಸಿದ್ದು TV on ಮಾಡ್ಕೊಂಡಿದ್ದಾರೆ. ಒಂದು ಸತಿ ಮ್ಯೂಟ್ ಮಾಡೋದು, ಒಂದು ಸತಿ ಅನ್ಮ್ಯೂಟ್ ಮಾಡೋದು ಮಾಡಿದ ತಕ್ಷಣ ಏನಾಯ್ತು ಅಂತಂದ್ರೆ, ನನಗೆ ಇಲ್ಲಿ ಕೆಲವೊಂದು ಅಗದಿ ದೂರಿಂದ ಹಿಂಗೆ ಸೌಂಡ್ ಕೇಳ್ತೈತಲ್ರಿ ಸಣ್ಣಕ್ಕೆ, ಹಂಗೆ ನನಗೆ ಅದು TV ಆವಾಜೆಲ್ಲ ಬರಾಕತ್ತು. ಆಮೇಲೆ ನಾನು ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದೆ, ಸುಮ್ಮನೆ ಮತ್ತೆ ಹಂಗೆ ಅಪ್ಲೋಡ್ ಮಾಡಬೇಕು, ಮತ್ತು ಕಾಪಿರೈಟ್ ಬರಬೇಕು, ಮತ್ತು ಡಿಲೀಟ್ ಮಾಡಬೇಕು, ಮತ್ತೆಲ್ಲ ಅದಿಷ್ಟು ವಾಯ್ಸೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಕೊಡೋದು ಆಗ್ತದೆ ಅಂತ ಹೇಳಿ ನಾನು ಬೇಡ ಬೇಡ ಇಲ್ಲ ಅಂದ್ಕೊಂಡು ನಾನು ಒಂದು ಈ ಕ್ಲಿಪ್ಸ್ ಐತಲ್ರಿ, ಒಂದು ಅರ್ಧ ಅಂತೂ ಒಂದು ಸ್ವಲ್ಪ ಡಿಸ್ಟರ್ಬ್ ಅನ್ಸಕತ್ತಿತ್ತು ನನಗೆ. ಸ್ವಲ್ಪನಾದರೂ ನಮಗೆಲ್ಲರ ಹಾಡುಗಳು ಬಂದವು ಅಂದ್ರೆ ಕಾಪಿರೈಟು ಬಿದ್ದೇ ಬೀಳ್ತೈತಿ. ಸೊ ಹೀಗಾಗಿ ನಾನು ಏನು ಮಾಡಿದೆ, ಬೇಡ ಈ ರಿಸ್ಕು ಅಂತಂದು ಹೇಳಿ ಫುಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಕೊಡಕತ್ತೀನಿ ನೋಡಿರಿ. ಸೌತೆ ಬೀಜದ ಪಾಯಸ ಯಾವ ರೀತಿ ಮಾಡಕತ್ತೀನಿ ಅಂತ ಶಾರ್ಟ್ ವಿಡಿಯೋ ತಗೊಂಡಿದ್ನಲ್ಲ, ಸೊ ಇದ್ರ ಈ ಕ್ಲಿಪ್ಸ್ನೊಳಗೆ ಸಂಕ್ಷಿಪ್ತವಾಗಿ ಹಂಗೆ ಹೇಳ್ತೀನಿ ಅಂತಂದು ಹೇಳಿ ನಿಮ್ಮ ಜೊತೆಗೆ ನಾನು ಹೇಳಾಕತ್ತಿದ್ದೆ. ಸೊ ಅದನ್ನು ಈಗ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿರಿ. ಸೌತೆ ಬೀಜನ ಒಂದಿಷ್ಟು 1 ಕಪ್ಪಿಗೆ 3 ಕಪ್ನಷ್ಟು, 1 ಕಪ್ ಸೌತೆ ಬೀಜ ತೊಗೊಂಡ್ರೆ 3 ಕಪ್ನಷ್ಟು ನೀರು ಕುದಿಯೋಕೆ ಇಟ್ಕೊಂಡಿರ್ತೀನಿ ನಾನು. ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ, ಕೊಬ್ಬರಿ, ಸೌತೆ ಬೀಜ ಒಂದು ಸ್ವಲ್ಪ ಒಂದು ಕುದಿ ಕುದಿಸ್ಕೊಂಡ್ಮೇಲೆ ಬೆಲ್ಲ ಹಾಕಬೇಕು. ಬೆಲ್ಲ ಆದಮೇಲೆ ಕೊಬ್ಬರಿ ತುರಿ ರುಬ್ಕೊಂಡಿರ್ತೀವಲ್ಲ, ಹಸಿ ಕೊಬ್ಬರಿ ಏನು ರುಬ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಡ್ರೈ ಫ್ರೂಟ್ಸು ಕರ್ದು ಹಾಕಿಬಿಟ್ರೆ ಸೌತೆ ಬೀಜದ ಪಾಯಸ ರೆಡಿ ಆಗ್ತದೆ ನೋಡಿರಿ. ಈ ಹಾಲು ನಾವು ರುಬ್ಕೊಂಡಿರ್ತೀವಲ್ಲ ತೆಂಗಿನಕಾಯಿನ, ಬೇಕಂದ್ರೆ ಸೋಸಿ ಬರೀ ಹಾಲನ್ನು ಹಾಕ್ಬೋದು. ನಾನು ಅದೇನು ಮಾಡೋಕೆ ಹೋಗಿಲ್ಲ ರೀ, ಸಣ್ಣಕ್ಕೆ ರುಬ್ಕೊಂಡು ಎಲ್ಲ ಮಿಕ್ಸ್ ಮಾಡೀನಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಭಾಳ ದಿನ ಆಗಿತ್ತು, ಸೊ ಹೀಗಾಗಿ ಸ್ವಲ್ಪ ರಾತ್ರಿ ಮಾಡಿದ್ದೆ. ಇದ್ರ ಜೊತೆಗೆ ನಾನು ರಾತ್ರಿ ಊಟಕ್ಕೆ ಅಂತಂದು ಹೇಳಿ ಪಾವ್ ಭಾಜಿನೂ ಮಾಡಿದ್ದೆ ರೀ. ಅದನ್ನೇನು ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ಮತ್ತು ಶೂಟು ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಮೇನ್ ಸೌತೆ ಬೀಜದ ಪಾಯಸ ಭಾಳ ದಿನದ ಮೇಲೆ ಮಾಡಿದ್ನಲ್ಲ, ಬೆಲ್ಲ ಹಾಕಿನಿ ನಾನು, ಸಕ್ಕರೆ ಹಾಕಿಲ್ಲ. ಸೊ ಎಲ್ಲರೂ ಊಟ ಅದು ಆದಮೇಲೆ ನಾನು ಲಾಸ್ಟಿಗೆ ಸ್ವೀಟ್ ತಿನ್ಕೊತ ಟಿವಿ ನೋಡಕತ್ತಿದ್ದೆ ನೋಡಿರಿ. ಆ್ಯಕ್ಚುಲಿ ಸ್ಯಾಟರ್ಡೇ ಇತ್ತಲ್ಲ ರೀ, ನಾವು ಸ್ಯಾಟರ್ಡೇಗೆ 8 ಗಂಟೆಗೆ, ರಾತ್ರಿ 8 ಗಂಟೆಗೆ ಒಂದು ಹಾಡಿನ ಪ್ರೋಗ್ರಾಮ್ ಬರ್ತೈತೆ ರೀ ಹಿಂದಿ. ಸೊ ಅದನ್ನು ನಾನು ನೋಡ್ತಿರ್ತೀನಿ. ಅವು ಎರಡು ಮಕ್ಕಳು ನಂಗೆ ಭಾಳ ಲೈಕ್ ಆಗ್ತಾರೆ. ಸೊ ಅವ್ರ ಹಾಡನ್ನು ನಾನು ನೋಡ್ಕೋತ ಇದು ಸೌತೆ ಬೀಜದ ಪಾಯಸ ತಿನ್ನಾಕತ್ತಿದ್ದೆ ನೋಡಿರಿ. ಅದಾದಮೇಲೆ ಮತ್ತು ಸ್ವಲ್ಪ ಕಿಚನ್ ಕ್ಲೀನಿಂಗ್ ಎಲ್ಲ ಉಳ್ಕೊಂಡಿತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ನಾಳೆ ಸಂಡೇ ಅಂತಂದು ಹೇಳಿ ಇಡ್ಲಿಗೂ ರುಬ್ಬೋದಿತ್ತು. ಸೊ ಅದನ್ನೆಲ್ಲ ಮಾಡಿ ಇಟ್ಕೊಂಡು ಅವರಿಗೆಲ್ಲ ಊಟಕ್ಕೆ ಬಡಿಸಿದ್ಮೇಲೆ ನಾನು ಊಟ ಮಾಡೇ ಬಿಡ್ತೀನಿ. ಆಮೇಲೆ ಊಟ ಆದಮೇಲೆ ಒಂದು ಸ್ವಲ್ಪ ಮೊದಲೇ ನಾನು ಇಡ್ಲಿದೆಲ್ಲ ರುಬ್ಬಿಟ್ಕೊಂಡಿದ್ದೆ. ಸಾಯಂಕಾಲ ರೂಟೀನ್ ಶುರು ಇದ್ದಾಗ ನಾನು ಹಾಕ್ಕೊಂಡು ಎಲ್ಲ ಇಡ್ಲಿಗೆಲ್ಲ ರುಬ್ಬಿಟ್ಕೊಂಡಿದ್ದೆ. ಸೊ ಅದಾದಮೇಲೆ ಎಲ್ಲರದ್ದು ಊಟ ಆಯ್ತು, ಪಾವು ಭಾಜಿ ಮತ್ತು ಸೌತೆ ಬೀಜದ ಪಾಯಸ ಊಟ ಮಾಡಿದ್ವಿ ಎಲ್ಲರೂ. ಸೊ ಇನ್ನು ಕಿಚನ್ ಕ್ಲೀನಿಂಗ್ ಒಂದಿತ್ತಲ್ಲ ರೀ, ಹೀಗಾಗಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಾವು ಭಾಜಿ ಮಾಡ್ಬೇಕಾದ್ರೆ ಫ್ಲವರು ಸ್ವಲ್ಪನೇ ಇತ್ತು. ಹೀಗಾಗಿ ಆಲೂಗಡ್ಡೆ, ಕ್ಯಾರೆಟು, ಫ್ಲವರ್, ಹಸಿ ಬಟಾಣಿ ಅಷ್ಟೇ, ಕ್ಯಾಪ್ಸಿಕಮ್ ಅಷ್ಟೇ ಹಾಕಿ ಮಾಡಿದ್ದೆ ನಾನು. ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ. ಭಾಳ ಸತಿ ಶೇರ್ ಮಾಡ್ಕೊಂಡಿದ್ದೆಲ್ಲ, ಹೀಗಾಗಿ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಬೆಳಗ್ಗಿದ್ದೆಲ್ಲ ಹಿಟ್ಟಿಂದ ಎಲ್ಲ ರೆಡಿ ಆಯಿತು. ಸ್ವಲ್ಪ ಗ್ಲಾಸು, ಈ ಸ್ಯಾಟರ್ಡೆ ಸಂಡೇ ಬಂತಂದ್ರೆ ಏನು ಮಾಡ್ತೀನಿ, ಸ್ವಲ್ಪ ಅಡುಗೆ ಮನೆಗೆ ಎರಡೂ ಕಡೆಗೆ ಗ್ಲಾಸ್ ಅದಾವೆ ರೀ ನನಗೆ, ಅವನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಬಟ್ ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ಕ್ಲೀನ್ ಇಡೋಕೆ ನಾನು ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಮೊಸರು ಎಲ್ಲ ಹೆಪ್ಪು ಹಾಕ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡು ಎಲ್ಲರ ಊಟ ಆದಮೇಲೆ ಒಂದು ಸ್ವಲ್ಪ ಪಾಯಸ ಇನ್ನೂ ಉಳ್ಕೊಂಡಿತ್ತು ನೋಡಿರಿ, ಅದಿಷ್ಟು ಪಾಯಸನೂ ಎತ್ತಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಎತ್ತಿಟ್ಟು, ಇನ್ನು ಪಾವು ಭಾಜಿ ಮಾಡಿದ್ರಂತೂ ಉಳ್ದೇ ಉಳ್ದೈತ್ರಿ. ನಮ್ಮ ಸಿದ್ದುಗಂತೂ ಪಾವು ಭಾಜಿ ಉಳಿದ್ರೆ, ಭಾಜಿ ಉಳಿದ್ರಂತೂ ಭಾಳ ಇಷ್ಟ ಆಕತ್ತೆ ಅವನಿಗೆ, ಖರೆ ಹೇಳ್ಬೇಕಂದ್ರೆ. ಮತ್ತು ಮಾರನೇ ದಿನವೂ ಅದನ್ನ ತಿಂತಾನೆ. ಸೊ ಒಂದು ಎರಡೇ ಮೂರು ಪಾವು ಉಳ್ಕೊಂಡಿದ್ವು. ಸೊ ಅವನ್ನೆಲ್ಲ ಎತ್ತಿಟ್ಟು ಇನ್ನು ಕಿಚನ್ ಕ್ಲೀನ್ ಮಾಡಿ ಒಂದು ಸತಿ ಕಿಚನ್ ಕ್ಲೀನಿಂಗ್ ರೂಟೀನನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಮತ್ತು ಇವತ್ತಿನ ವ್ಲಾಗ್ ಎಂಡ್ ಮಾಡಿದ್ರಾಯ್ತು ಅಂತಂದು ಹೇಳಿ ಈ ಕ್ಲಿಪ್ಸನ್ನು ನಾನು ಆ್ಯಡ್ ಮಾಡಕತ್ತೀನಿ ನೋಡಿರಿ. ಇಷ್ಟು ಮಾಡಿ ಮಲ್ಕೊಂಡು ಬಂದರೆ ಸಂಡೇ ಇನ್ನು ನಮ್ಗೆ ಹುಡುಗರಿಗೆಲ್ಲ ರಜಾನೇ ಇರ್ತೈತಿ ಮತ್ತು ಯೋಗಾನೂ ರಜೆ ಅಲ್ಲ, ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಲೇಟಾಗೇನೆ ಏಳ್ತೀನಿ ಸಂಡೇ ಅಂದ್ರೆ. ಸೊ ಹೀಗಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ವಿ ಅಂದ್ರೆ ಚಲೋ ಅನಿಸ್ತೈತಿ. ಸೊ ಇಲ್ಲಿ ತನಕ ಈ ವ್ಲಾಗ್ ನೋಡಿರಂದ್ರೆ ಇಷ್ಟ ಆಗಲೇಬೇಕು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.